ನಿಮ್ಮ ಆಸ್ತಿ ನಿಮ್ಮ ಹೆಸರಲ್ಲಿ ಇದೆಯಾ, ಆಸ್ತಿ ಎಷ್ಟಿದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಖಾತಾ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ಕ್ರೀನ್ ಮೇಲೆ ಏನ್ ಕಾಣ್ತಾ ಇದೆ, ಇದು ಬಂದು ಫಾರ್ಮ್ ನೈನ್ ಖಾತಾ, ನಂತರ ಇದು ಬಂದು ಫಾರ್ಮ್ ಲೆವೆನ್ ಎ ಖಾತಾ. ಮೊದಲು ಫಾರ್ಮ್ ನೈನ್ ಖಾತಾ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ಡಾಕ್ಯುಮೆಂಟ್ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಆಸ್ತಿಗಳಿಗೆ ಬರ್ತಾ ಹೋಗುತ್ತೆ. ಇದು ಸರ್ಕಾರದಿಂದ ಅಪ್ರೂವ್ ಆಗಿದೆ ಅಂತ ದೃಢೀಕರಿಸಿರುವ ಅಧಿಕೃತ ದಾಖಲೆಯಾಗಿರುತ್ತೆ. ಖಾತಾ ಪರಿಶೀಲನೆಯಲ್ಲಿ ಮೊದಲು ಮಾಲೀಕರ ಫೋಟೋ ಮತ್ತು ಆಸ್ತಿಯ ಫೋಟೋ ಸ್ಪಷ್ಟವಾಗಿ ಇದೆಯಾ ಅಂತ ನೀವು ಪರಿಶೀಲಿಸಬೇಕಾಗುತ್ತೆ. ನಂತರ ಖಾತಾ ನಂಬರ್, ಮಾಲೀಕರ ಹೆಸರು ಮತ್ತು ವಿಳಾಸದಲ್ಲಿ ಯಾವುದೇ ರೀತಿಯ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಸರಿಯಾಗಿದೆಯಾ ಅಂತ ನೀವು ನೋಡಬೇಕು. ನಂತರ ಜಾಗದ ಒಟ್ಟು ವಿಸ್ತೀರ್ಣವನ್ನು ಪರಿಶೀಲಿಸಿ ಅಳತೆ ಚದರ ಮೀಟರ್ ಅಥವಾ ಚದರ ಅಡಿಯಲ್ಲಿ ಸರಿಯಾಗಿ ಪ್ರಿಂಟ್ ಆಗಿದೆಯಾ ಅಂತ ನೀವು ಗಮನಿಸಬೇಕಾಗುತ್ತೆ. ಮತ್ತು ನಿಮ್ಮ ನಿಜವಾದ ಆಸ್ತಿಗೂ ಖಾತಾದಲ್ಲಿ ಮೆನ್ಷನ್ ಆಗಿರೋದಕ್ಕೂ ಹೊಂದಾಣಿಕೆ ಆಗ್ತಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ದೇನಾದರೂ ಸರ್ವೆ ನಂಬರ್ ಇದ್ದರೆ ಅದು ಸಹ ಮ್ಯಾಚ್ ಆಗ್ತಿದೆಯಾ ಅಂತ ನೀವು ಪರಿಶೀಲನೆ ಮಾಡಬೇಕು. ನಂತರ ನೀವು ಆಸ್ತಿಯನ್ನು ಯಾರಿಂದ ಪಡೆದುಕೊಂಡಿದ್ದೀರಾ ಎಂಬುದರ ದಾಖಲೆಗಳ ಬಗ್ಗೆ ನೀವು ಪರಿಶೀಲನೆ ಮಾಡಬೇಕಾಗತ್ತೆ. ಸ್ವಾಧೀನತೆಗೆ ಏನು ಪೂರಕ ದಾಖಲೆಗಳು ಕೊಟ್ಟಿರ್ತೀರಾ ಅದರದ್ದು ನಂಬರ್ ಎಲ್ಲ ಮೆನ್ಷನ್ ಕರೆಕ್ಟಾಗಿ ಆಗಿದೆಯಾ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕು. ನಂತರ ಚೆಕ್ಕು ಬಂದಿ, ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ, ರಸ್ತೆ ಆಗಿರ್ಬೋದು, ಅಕ್ಕಪಕ್ಕದ ಮನೆ ಆಗಿರ್ಬೋದು, ಕರೆಕ್ಟಾಗಿ ಯಾವುದಿದೆ ಅದೆಲ್ಲ ಸರಿಯಾಗಿ ಮೆನ್ಷನ್ ಆಗಿದೆಯಾ ಖಾತಾದಲ್ಲಿ ಅಂತ ನೀವು ಖಚಿತಪಡಿಸ್ಕೋಬೇಕು. ನಂತರ ನಿಮ್ಮ ಆಸ್ತಿ ಇರ್ತಕ್ಕಂಥ ಜಿಲ್ಲೆ, ಬ್ಲಾಕ್, ಗ್ರಾಮ ಪಂಚಾಯತಿ ಮತ್ತು ಗ್ರಾಮ ಸರಿಯಾಗಿ ಮೆನ್ಷನ್ ಆಗಿದೆಯಾ ಅಂತ ನೋಡಿ. ನಂತರ ಪೂರ್ವ, ಪಶ್ಚಿಮ ಮತ್ತು ಉತ್ತರ, ದಕ್ಷಿಣಕ್ಕೆ ಎಷ್ಟು ಚದರ ಮೀಟರ್ನಲ್ಲಿದೆ ಅದು ಕರೆಕ್ಟಾಗಿ ಮೆನ್ಷನ್ ಆಗಿದೆ ಅನ್ನೋದು ಸಹ ಇಂಪಾರ್ಟೆಂಟ್ ಆಗಿ ನೀವು ಗಮನಿಸಬೇಕಾಗುತ್ತೆ. ಈ ಡಾಕ್ಯುಮೆಂಟ್ನಲ್ಲಿ ಮನೆಯ ಮಹಡಿ, ಛಾವಣಿ ಮತ್ತೆ ಒಟ್ಟು ಮನೆ ಪ್ರದೇಶ ಎಷ್ಟು ವಿಸ್ತೀರ್ಣ ಇದೆ, ಏರಿಯಾ ಇದೆ ಅನ್ನೋದು ಸಹ ಮೆನ್ಷನ್ ಆಗಿರುತ್ತೆ. ಅದನ್ನು ಸಹ ನೀವು ಪರಿಶೀಲಿಸ್ಕೊಳ್ಬಹುದು. ನಂತರ ಫಾರ್ಮ್ ಲೆವೆನ್ ಎ ಖಾತಾವನ್ನು ಯಾವ ರೀತಿ ಪರಿಶೀಲನೆ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಈ ಡಾಕ್ಯುಮೆಂಟ್ ಆಸ್ತಿಯ ತೆರಿಗೆ ಮಾಹಿತಿ ಇರ್ತಕ್ಕಂಥ ಡಾಕ್ಯುಮೆಂಟ್ ಆಗಿರುತ್ತೆ. ನಿಮ್ಮ ಆಸ್ತಿಯ ತೆರಿಗೆಯನ್ನು ಸರಿಯಾಗಿ ಪಾವತಿಸಲಾಗ್ತಿದೆಯಾ ಅಥವಾ ಇಲ್ಲ ಅಂತ ಪ್ರಮಾಣೀಕರಿಸಲಿಕ್ಕೆ ಈ ಡಾಕ್ಯುಮೆಂಟ್ನ ಯೂಸ್ ಮಾಡ್ತಾರೆ. ಹೋಮ್ ಲೋನ್ಗೋಸ್ಕರ ಇದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಯೂ ಸಹ ನೀವು ಮಾಲೀಕರ ಫೋಟೋ ಮತ್ತು ಆಸ್ತಿಯ ಫೋಟೋಗಳನ್ನು ಸರಿಯಾಗಿ ಪರಿಶೀಲಿಸಬೇಕು, ಕರೆಕ್ಟಾಗಿದೆಯಾ ಅಂತ. ನಂತರ ಸ್ವತ್ತಿನ ಪ್ರಕಾರ ಕಟ್ಟಡ ಇದೆಯಾ ಅಥವಾ ಸೈಟ್ ಇದೆಯಾ ಅನ್ನೋದು ಕನ್ಫರ್ಮ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಆಸ್ತಿಯ ಒಟ್ಟು ವಿಸ್ತೀರ್ಣ ಚದರ ಮೀಟರ್ನಲ್ಲಿ ಕರೆಕ್ಟಾಗಿ ಮೆನ್ಷನ್ ಆಗಿದೆಯಾ ಅಂತ ನೀವು ಗಮನಿಸಬೇಕಾಗುತ್ತೆ. ಪೂರ್ವ ಪಶ್ಚಿಮಕ್ಕೆ ಎಷ್ಟಿದೆ, ಉತ್ತರ ದಕ್ಷಿಣಕ್ಕೆ ಎಷ್ಟಿದೆ ಅನ್ನೋದು ಸಹ ನೀವು ಗಮನಿಸೋದು ತುಂಬ ಮುಖ್ಯವಾಗುತ್ತೆ. ಮತ್ತು ನೀವು ಸ್ವತ್ತಿನ ದಾಖಲೆಗಳಿಗೆ ಕೊಟ್ಟಿರ್ತಕ್ಕಂಥ ಪೂರಕ ದಾಖಲೆಗಳ I D ಕರೆಕ್ಟಾಗಿ ಮೆನ್ಷನ್ ಆಗಿದೆ ಅನ್ನೋದು ಸಹ ಇದರಲ್ಲೂ ನೀವು ಗಮನಿಸ್ಕೊಳ್ಳಿ. ಖಾತಾ ಡಾಕ್ಯುಮೆಂಟ್ಗಳ ಅಂತಿಮ ಪರಿಶೀಲನೆಯಲ್ಲಿ ಅಧಿಕಾರಿಗಳ ಡಿಜಿಟಲ್ ಸಹಿ ಮತ್ತು ದಿನಾಂಕ ಇದೆಯಾ ಅಂತ ನೋಡಿದ ನಂತರವೇ ನೀವು ಡಾಕ್ಯುಮೆಂಟ್ನ ಸ್ವೀಕರಿಸಬೇಕು. ಇದರಿಂದನೇ ನಿಮ್ಗೆ ಗೊತ್ತಾಗೋದು ಅಪ್ರೂವ್ ಆಗಿದೆಯಾ ಇಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಒಂದು ಪ್ರಮುಖ ಸಲಹೆ ಏನಂತಂದರೆ, ನಿಮ್ಮ ಖಾತಾ ಡಾಕ್ಯುಮೆಂಟ್ನ ನೀವು ಅವಾಗವಾಗ ಪರಿಶೀಲನೆ ಮಾಡಬೇಕಾಗುತ್ತೆ. ಇದು ಈಗ ಮಾಡೋದ್ರಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ.